ಸೊ ಗಾಯ್ಸ್, ಮತ್ತೆ ಜೆಪ್ಟೋದಲ್ಲಿ ಗಿಫ್ಟ್ ಬರುತ್ತೆ ಅಂತ ನಂಬಿಕೆ ಮೇಲೆ ನಮ್ಮ ಅಕ್ಕ ಮತ್ತೆ ಆರ್ಡರ್ ಮಾಡ್ತಿದ್ದಾಳೆ. ಅದು 600 ರುಪೀಸ್ಗೆ, ಮತ್ತೆ 650 ರುಪೀಸ್ಗೆ ಆರ್ಡರ್ ಮಾಡ್ತಿದ್ದಾಳೆ. ಈ ಸತಿ ಏನಾದರೂ ಗಿಫ್ಟ್ ಬಂದಿಲ್ಲ ಅಂದ್ರೆ ಮಾತ್ರ ಅವಳಿಗೆ ಅಷ್ಟೇ, ಖೇಲ್ ಖತಮ್.
ಪಕ್ಕ 100% ಬರ್ದಿಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ, ಬಂದೇ ಬರುತ್ತೆ.
ಬಂದಿಲ್ಲ ಅಂದ್ರೆ?
ಎಡ್ಕೆ ಮೇಲೆ ಬರ್ದಿಟ್ಕೊಳ್ಳಿ, ಬಂದೇ ಬರುತ್ತೆ.
ಎಡಗ ಮೇಲೆ, ಎಡೆ ಮೇಲೆ, ಕೆನೆ ಮೇಲೆ ಎಲ್ಲ.
ಜೆಪ್ಟೋದಲ್ಲಿ ಇನ್ನೊಂದ್ಸತಿ ನಾನು ಆರ್ಡ್ರೇ ಮಾಡಲ್ಲ. I never order.
ಏನ್ ಬುಕ್ ಮಾಡ್ತಾ ಇದೀಯಾ?
ಅದೇ ಕಾಳು ಗೀಳು ಎಲ್ಲ ಏನೇನು ಏನೇನು ಬೇಕೆಲ್ಲ ಆ್ಯಡ್ ಮಾಡ್ಬಿಟ್ಟಿದ್ದೀನಿ.
ಎಸ್, ಈ ಸತಿ ಬಂದಿಲ್ಲ ಅಂದ್ರೆ ಮಾತ್ರ ಇವಳು ಸರ್ಯಾಗಿ ಉಬ್ಬಿಸ್ಕೋತಾಳೆ ನಮ್ಮ ಪಾತ್ರ. ಅಷ್ಟು ನಂಬಿಕೆ ಜೆಪ್ಟೋ ಅವ್ರ ಮೇಲೆ. ಅವ್ರು ಒಂದ್ಸತಿನೇ ಮತ್ ಮೋಸ ಮಾಡಿದ್ದಾರೆ. ಸಾರಿ, ಒಂದ್ಸತಿ ಅಲ್ಲ, ಬೇಜಾನ್ ಸತಿ ಮೋಸ ಮಾಡಿದ್ದಾರೆ. ಮತ್ತೆ ಜೆಪ್ಟೋ ನಂಬ್ತಿರೋಳು ಇವಳು ಒಬ್ಳೆ. ಬೇರೆಯವರಾಗಿದ್ರೆ ಅದನ್ನ ನನ್ನ ಇನ್ಸ್ಟಾಲ್ ಮಾಡಿ ಬೈಕೊಂಡು ಕಸ್ಟಮರ್ ಕೇರ್ಗೆ ಹಿಂಸೆ ಕೊಟ್ಟು ಎಲ್ಲ ಡಿಲೀಟ್ ಮಾಡ್ಬಿಡ್ತಿದ್ರು. ಇವಳು ಆಮೇಲೆ ಏನಾದರೂ ಆಫರ್ ಇದೆಯಾ ನೋಡಿ ಮತ್ತೆ ಮತ್ತೆ ಆರ್ಡರ್ ಮಾಡ್ತಾಳೆ, ಮತ್ತೆ ಮತ್ತೆ ಮೋಸ ಮಾಡ್ತಾರೆ.
ಸ್ಕ್ರೀನ್ ಶಾಟ್ ತೆಗೆದಿಟ್ಕೋತಾ ಇದ್ದೀನಿ ಗೈಸ್. ಆಮೇಲೆ ಏನಾದ್ರು ಮೋಸ ಮಾಡಿದ್ರೆ ಸರಿಯಾಗಿ ಮಾಡ್ತೀನಿ ಅವ್ರಿಗೆ. ಮಾರಿ ಹಬ್ಬ ನೋಡಿ ಎಷ್ಟು. ಅಯ್ಯೋ, ಒಂದು ನಿಮಿಷ ಗೈಸ್, ನಮ್ಮ ಅಪ್ಪನ ಫೋನ್ ಒಂಚೂರು ಹಳೆ ಫೋನು ಹೋಯ್ತಾನೆಲ್ಲ. ಹಾಂ, ನೋಡಿ.
ಅಲ್ಲ, ಹಾಕಿದ್ದಾರೆ, ಹಾಕಿದ್ಮೇಲೆ ಹೋದ್ ಸತಿ ಹಾಕಿರ್ಲಿಲ್ಲ ತಾನೇ ಆ ಥರ? ನೋಡೋಣ.
ಅವ್ರು ಮೇ ಬಿ, ವೇಟ್, ಅವ್ರು ಇದೇನಕ್ಕೆ ಎಕ್ಸ್ಟ್ರಾ ಬೇರೆ ಆ್ಯಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಏನ್ ಜೆಪ್ಟೋ ಮೆಂಬರ್ಶಿಪ್ಪಾ?
ಹಾಂ.
ಮೆಂಬರ್ಶಿಪ್ ಆದ್ರೂ ಏನು ಆಫರ್ ಇರಲ್ಲ ಅದ್ರಲ್ಲಿ, ಸುಮ್ಮನೆ ಆ್ಯಡ್ ಮಾಡೋದಷ್ಟೇ ಅವರು.
ಗೊತ್ತಿಲ್ಲದೆ ಇರೋರು ಅದನ್ನ ನೋಡೋದೇ ಇಲ್ಲ, ಹಂಗೆ ಹಂಗೆ ಆರ್ಡರ್ ಮಾಡ್ಬಿಟ್ಟಿರ್ತಾರೆ.
You see.
ಅವರೇ ಆ್ಯಡ್ ಮಾಡ್ಬಿಟ್ಟಿರ್ತಾರೆ 100, 59 ಆ ಥರ ಎಲ್ಲ.
ಅಷ್ಟೊಂದೇನೆ ಮೆಂಬರ್ಶಿಪ್? 1 ರುಪೀಸ್ ತಾನೇ?
Membership daily ends in 3 days, extend exclusive benefit ಸಿಗೋದಕ್ಕೆ ನಾವು ಪೇ ಮಾಡಿ ನಾವೇ ಬೆನಿಫಿಟ್ಸ್ ತಗೋಬೇಕಂತೆ.
ಬೆನಿಫಿಟ್ಸ್ ಅಂದ್ರೆ ಆಫರ್ ಕೊಡ್ತಾರೆ ಅಂತ 100.
ಅದನ್ನೇ ನಾನು ಹೇಳ್ತಿರೋದು.
ಅದಕ್ಕೆ ನಿನ್ಗೆ ಹೇಳಕ್ಕೆ.
ನಮ್ಮ ಹತ್ರ ಅಮೌಂಟ್ ಹಾಕ್ಸ್ಕೊಂಡು ನಮಗೆ ಆಫರ್ ಅಂತ ಕೊಡ್ತಾರೆ ಗೈಸ್. ಹುಷಾರಾಗಿ ನೋಡ್ಕೊಂಡು ಮಾಡಿ.
ನೀನ್ ಅದಕ್ಕೆ ಅಲ್ಲ ಹೋದ್ಸತಿ ನೋಡ್ಕೊಂಡು 600 ರೂಪಾಯಿಗೆ ಆರ್ಡರ್ ಮಾಡಿದ್ದು.
ಓಕೆ ಗಾಯ್ಸ್, ನಾವು ಫೋನು ಆನ್ ಮಾತಾಡ್ತೀನಿ.
ಬಂದಿಲ್ಲ ಅಂದಾಗ.
ನಿನಗೆ.
100% ಬರುತ್ತೆ ಈ ಸಲ.
ಮಾರಿ ಹಬ್ಬ.
ಹೋದ್ ಸಲ ಬಂದಿರಲಿಲ್ಲ, ಈ ಸಲ ಪಕ್ಕ 100% ಬರುತ್ತೆ ಗೈಸ್.
ಸರಿ. ATM थोड़ा ऊपर आओ भैया.
ಓ ಹಿಂದಿ.
ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು.
Welcome, welcome.
Finally ಬಂತು Zepto gift. Will open the box.
Tada ton ಟಡನ್ ಟಡನ್ ಟಡನ್.
ಏನ್ ಕೊಟ್ಟಿರ್ಬೋದು?
ಮಮ್ಮಿ ಹೋಗೋಗ ಮಮ್ಮಿನ್ ಕೇಳ್ತಿಯಲ್ಲ, ನನ್ ಕೇಳು ಏನ್ ಕೊಟ್ಟು.
Navratna Gold Ayurvedic Cool Oil. ಅಣ್ಣ, we asked you to give this Navaratna Zepto Navaratna oil. Chance buttermilk. It is worth for only 50 rupees. 15, 5, 20 ರೂಪಾಯಿ ಗಾಯ್ಸ್. ಇದೊಂದು ನಮ್ಮನೆ ಟೀ ಪುಡಿ ಇಲ್ಲ, ಅದಕ್ಕೆ ಕೊಡ್ತಾವ್ರೆ.
ವಾಗ್ ಬಕ್ರಿ.
ನಮ್ಮನ್ನ ಬಕ್ರ ಮಾಡ್ತಾವ್ರೆ ದೊಡ್ಡಲಾಗಿ.
ಕೆಲ್ಸಕ್ ಬರ್ದೇ ಇರೋದು.
ಅಲ್ಲ, ಕೇಳಿದ್ರೆ ಹೆಡ್ ಅಂಡ್ ಶೋಲ್ಡರ್ ಆದ್ರೂ ಹೇಳ್ತಿದ್ವಿ ಪ್ಯಾಕ್ ಮಾಡ್ಬೇಕಾದ್ರೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ಮೀರಾ, ನಾವ್ ಹಾಕೊಳಲ್ಲ ಇದನ್ನ.
Tomato ketchup.
ಅಲ್ಲ ಅಲ್ಲಲ್ಲ, ಯಾವ
ಓಕೆ ಗೈಸ್, ಫೈನಲಿ ನಮಗ್ ಸಿಕ್ಕಿರೋದು ನವರತ್ನ ಆಯಿಲ್. ಏನಕ್ಕಂದ್ರೆ ಹೆಂಗಿದ್ರು ನೋಡಿ ನಮಗ್ ತಲೆನೋವು ಬರುತ್ತೆ.
ಇದ್ರೆ ನವರತ್ನ ಹಚ್ರಪ್ಪೋ ನವರತ್ನ ತೈಲ ತಂಪು ತಂಪು ಕೂಲ್ ಕೂಲ್.
ಎಲ್ಲ ಆರ್ಡರ್ ಮಾಡಿ ಗಿಫ್ಟ್ಗೋಸ್ಕರ ಆರ್ಡರ್ ಮಾಡಿದೀವಿ. ಸೊ ಎಣ್ಣೆ ಹಚ್ಕೊಳ್ಳಿ ಅಂತ ಕೊಟ್ಟು ಕಳ್ಸಿದ್ದಾರೆ.
So yeah.
Next classic instant coffee powder.
Instant ಆಗಿ ತಲೆನೋವು ಬರುತ್ತೆ ಅಂದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡೀರಿ ಅಂತ ಕೊಟ್ಟಿದ್ದಾರೆ.
ಟೊಮೆಟೊ ಕೆಚಪ್. ನಮ್ಮ ಹತ್ರ ಬರ್ಗರ್ ಇದ್ರೆ ಕೆಚಪ್ ಹಚ್ಕೊಂತೀವಿ ಬಿಡಿ.
ಸೊ ಇವ ಆಂಟಿದು ಏನಿದು?
ಆಲ್ಟರ್ನೇಟಿವ್ ಕಾಫಿ ಪುಡಿ, ಕಾಫಿ ಏನಾದ್ರೂ ಕುಡೀರಿ, ಟೀ ಏನಾದ್ರೂ ಮಾಡ್ಕೊಂಡು ಕುಡೀರಿ ಅಂತ ಕೊಟ್ಟಿದ್ದಾರೆ. ವಾಗ್ ಬಕ್ರಿ.
ಗೀ ಆ್ಯಂಡ್ ಟೆಡೆ ಮೇಡೆ ಮೀರಾ ಶಾಂಪು ಒಂದೇ ಒಂದು ಕೊಟ್ಟಿದ್ದೀರ. ನಮ್ಮ ಮನೇಲಿ ಇರೋದು ಐದು ಜನ, ಎಲ್ಲರೂ ಒಂದ್ ಸ್ವಲ್ಪ ಸ್ವಲ್ಪ ಹಚ್ಕೋತೀವಿ ಬಿಡಿ ಹೋಗಿ.
Zepto.
And finally, this is a buttermilk.
Zepto.
Okay.
ನಾವೇ ಕಾಂಪ್ರಮೈಸ್ ಆಗ್ತೀವಿ ನಿಮ್ಗೆ.
Thank you so much.
Navratna ತೈಲ ಕೊಡ, ನವರತ್ನ ತೈಲ, ನವರತ್ನ ಕೋಲ್ಡ್ ಆಯುರ್ವೇದ.
ಎಷ್ಟಾಯ್ತು ಟೋಟಲ್ಲು?
ಗೈಸ್, ಇದು 5 ರುಪೀಸಾ? ಅಲ್ಲ ಅಲ್ಲ, 6 ರುಪೀಸ್ ಇದು. ಇದು 10 ರುಪೀಸ್, 16 ರೂಪಾಯಿ. ಇದು 2 ರುಪೀಸ್ ಇರುತ್ತೆ, 18, 19, 20 ರೂಪಾಯಿ. ಇದು 25, 25, 35. ಇದೆಷ್ಟು? ಎಲ್ಲೈತೆ?
ನನ್ನ ತಂಗಿಗೆ ಸ್ವಲ್ಪ ಕಣ್ ಕಾಣಿಸಲ್ಲ, ನಾನೇ ನೋಡ್ಬಿಟ್ಟು ಹೇಳ್ತೀನಿ.
35.
ಏನೊಂದು 10 ರುಪೀಸ್ ಇರುತ್ತೆ ಸಂಧ್ಯಾ.
ಹ್ಞೂ, ಆಯಿತು, 10 ಹಾಕೋಣ. ಬೇಡ, 20ನೇ ಹಾಕು. 35, 40, 55 ರೂಪಾಯಿ. ಇದು 15 ರುಪೀಸು. 55 ಪ್ಲಸ್ 15, 70. ಎಷ್ಟೇ ಆಯಿತು?
75.
75, 55 ಪ್ಲಸ್ 75 ಅಲ್ಲ, 70 ರೂಪಾಯಿ ಆಯಿತು.
ಮೊಂಡ ಮೋಚ್ತು.
ಈ ಬಾಕ್ಸ್ಗೆ ಮೋಸ್ಟ್ಲಿ 250 ರೂಪಾಯಿ ತಗೊಂಡಿರ್ಬೋದು ಅವರು.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
This is not worth, guys. That two for 6 750 rupees we have ordered.
ಅಪ್ಪ, ಅಪ್ಪನ ಕರಿಯ.
ಡಬ್ಬ.